जीना भी एक मरना भी एक वैसा है हमारी हालत। हमने दवा को लिया कि भी ये नहीं है हमने अल्लाह की रखा कि कभी भी कल्लक मर जाना कताई के बारे में।
ವಿವಾಹವಾಗಿ ತಮ್ಮ ಯೌವನವನ್ನು ಪತಿಗಾಗಿ ಅರ್ಪಿಸಿ ತವರು ತೊರೆದು ಬಂದ ಮೂವರು ಹೆಣ್ಮಕ್ಕಳ ಕಣ್ಣೀರ ವ್ಯಥೆಯೇ. ಹದಿಮೂರು ವರ್ಷಗಳಾದರೂ ಸೂಕ್ತ ಚಿಕಿತ್ಸೆ ಸಿಗದೆ ನಡೆದಾಡಲು ಸಾಧ್ಯವಿಲ್ಲದ ಸಹೋದರಿ ಸಹಿತ ಮೂವರು ಗಟ್ಟಿ ಶರೀರದ ಯುವಕರ ಈ ಸ್ಥಿತಿಗೆ ಸಮಾಜವೇ ಮನುಷ್ಯತ್ವ ತೋರಿ ಬನ್ನಿ.
इतने साल में अंदर ही थे, किसी भी बोलना नहीं बोलना नहीं, सो खाली दवाई को ट्रीटमेंट को जले हले करते थे। अब तो बिल्कुल नहीं हो रहा हमना। नींद नहीं चाहिए नहीं, जिंदगी बेकार है, डट्टो की जिंदगी हमारी। ये मेरा भैया मेरे बच्चे को सब लगाता था, गाड़ी बाइक जमाना वो भैया को पानी सब भर कर देता था मुझे। मेरे अम्मा बाबा उस फिक्र में चल गए, हम ना यतीमा भी हो गया हमें। हमारी कुल का जिंदगी सही है, चलने फिरने नहीं क्या भी नहीं, हमारी जान में होता से मर गई अभी सभी ऐसी तकलीफ है। हमें किसे बोलने को नहीं, हमें कौन भी नहीं अपना। हमारे तो भेज दिए तो मैं वो हालतों को जरिए में हमें किसे भी अब तक पूरे इज्जत कर दी हमना। वादा करती पीछे ऐसे वैसे गलत कुछ कैसी की बीमारी आई है क्या किया क्या न्यूज़ में भी अपना मेदल को भी बहुत दिया होगा हमना।
किसी ने भी मदद नहीं की। घर पे आए, मदद करेंगे, इलाज करके देंगे, आए, वीडियो बनाकर लेकर चले गए, अपना नाम कमा लिए, पर मदद के लिए कोई भी नहीं आए। दो तीन महीने से ज़्यादा हो गया, अब तक हमारी खबर नहीं ली। हम लोग जी रहे कि मर रहे, हम लोग खा रहे हैं, क्या कर रहे, नहीं कर रहे, कुछ भी कुछ भी नहीं किए।
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನನ್ನೆಲ್ಲ ಆತ್ಮೀಯ ಸಹೋದರರೇ ನಮಸ್ಕಾರ. ನಾನಿವತ್ತು ಚಾಮರಾಜ ಚಾಮರಾಜನಗರ ಜಿಲ್ಲೆಯ ಕೊಳ್ಳೆಗಾಲ, ಎಲ್ಲರಿಗೂ ಗೊತ್ತಿರುವಂತೆ ಕೊಳ್ಳೆಗಾಲ ಈದ್ಗಾ ಮೊಹಲ್ಲದಲ್ಲಿದ್ದೇನೆ. ಬಹಳಷ್ಟೊಂದು ನೋವಿನಿಂದ ಒಂದು ಕುಟುಂಬದ ಮೂರು ಸಹೋದರ ಹಾಗೂ ಸಹೋದರಿಯರು ಒಂದೇ ತರಹದ ರೋಗಕ್ಕೆ ತುತ್ತಾಗಿ ಕಳೆದ ಹಲವಾರು ವರ್ಷಗಳಿಂದ, ಹದಿಮೂರು ವರ್ಷ, ಐದು ವರ್ಷ, ಹಲಾ ಹಲವಾರು ವರ್ಷಗಳಿಂದ ಬಹಳಷ್ಟು ಒಂದು ಸಂಕಷ್ಟಕ್ಕೆ ಒಂದು ಅನುಭವಿಸ್ತಿರುವಂತಹ ಒಂದು ಹೃದಯ ವೃದ್ಧಾಕ ದೃಶ್ಯ ಆಗಿದೆ ನಾವು ಇವತ್ತು ಇಲ್ಲಿ ಕಂಡಿರುವಂಥದ್ದು. ಬಹಳಷ್ಟು ನೋವಾಗ್ತಿದೆ. ಯಾಕೆಂತ ಹೇಳಿದ್ರೆ ಒಂದು ಕುಟುಂಬದ ಆಧಾರ ಸ್ತಂಭವಾಗಿರುವಂತಹ ಮೂರು ಸಹೋದರರು ಯಾರು ಅಂತ ಹೇಳಿದ್ರೆ ಸೈಯದ್ ಸಿಕಬತುಲ್ಲಾ, ಸೈಯದ್ ಹಿದಾಯತ್, ಸೈಯದ್ ನೂರು ಹಿದಾಯತ್, ಅದರೊಂದಿಗೆ ಅವರ ಹಿರಿಯ ಸಹೋದರಿ ಕಾಶಿನ ತಾಜ್.
ಬಹಳಷ್ಟು ಒಂದು ನೋವು ಅಂತ ಹೇಳಿದ್ರೆ ಇದರಲ್ಲಿ ಒಂದು ಇಬ್ಬರು ಸಹೋದರಿಗೆ ಹಾಗೂ ಇಬ್ಬರು ಸಹೋದರಿಗೆ ಆಲ್ರೆಡಿ ಮಕ್ಕಳಿದ್ದಾರೆ. ಹಾಗೆ ಸೈಯದ್ ನೂರ್ ಮೊಹಮ್ಮದ್ ಅವರ ಒಂದು ಸಣ್ಣ ಪುಟ್ಟ ಮಗು ಇದೆ. ಬಹಳಷ್ಟು ಒಂದು ಕಣ್ಣೀರು ತರಿಸುವಂತ ವಿಷಯ ಅಂತ ಹೇಳಿದ್ರೆ, ನಾವು ಇಲ್ಲಿ ಬರುವಾಗ ಇಂತಹ ಒಂದು ಅನುಭವ ನಮಗೆ ಆಗ್ತದೆ ಅಂತ ಹೇಳಿ ನಾವು ಅಂದ್ಕೊಂಡಿರಲಿಲ್ಲ. ನನ್ನೆಲ್ಲ ಆತ್ಮೀಯ ಸಹೋದರ ಹತ್ರ ಕೇಳಿಕೊಳ್ಳೋದೇನಂತ ಹೇಳಿದ್ರೆ, ಒಂದೊತ್ತಿನ ಊಟಕ್ಕೂ ಪರದಾಡುವಂತಹ, ಇನ್ನೊಬ್ಬರ ಮುಂದೆ ಕೈ ಚಾಚುವಂತ ಪರಿಸ್ಥಿತಿ ನಮ್ಮ ಕುಟುಂಬಕ್ಕೆ ಬಂದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು, ಅಂತಹ ಒಂದು ಅವಸ್ಥೆ ಇವತ್ತು ಈ ಕುಟುಂಬದಲ್ಲಿ ಬಂದು ಒದಗಿದೆ. ನನ್ನೆಲ್ಲ ಆತ್ಮೀಯ ಸಹೋದರ ಹತ್ರ ಕೇಳಿಕೊಳ್ಳೋದು ಏನಂತ ಹೇಳಿದ್ರೆ, ಈ ನಾಲ್ಕು ಸಹೋದರರನ್ನು ಯಾ- ಯಾವ ರೋಗ ಕಾಡ್ತಿದೆ ಅಂತ ಹೇಳಿದ್ರೆ ಮಾರಕವಾದಂತಹ ಮಸ್ಕಲರ್ ಅತ್ರೋಪಿ, ಯಾಕೆಂದ್ರೆ ಎಲ್ ಜಿ ಎಂ ಡಿ ಎಂಬ ಇದುವರೆಗೆ ಹದಿಮೂರು ವರ್ಷದಿಂದ ಸೈಯದ್ ಸಿಕ್ಕಬತ್ತು ಸೈಯದ್ ಹಿದಾಯತ್ ಅವರು ಇದರ ಒಂದು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ನನ್ನೆಲ್ಲ ಆತ್ಮೀಯ ಸಹೋದರ ಹತ್ರ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿದ್ರೆ, ಬಹಳಷ್ಟೊಂದು ನೋವಿನಲ್ಲಿ ಮೂರು ಸಹೋದರರು ದುಡಿದು ಈ ಕುಟುಂಬವನ್ನು ಸಾಕಬೇಕಿದ್ದಂತಹ ಮೂವರು ಸಹೋದರರು ಅವರನ್ನೊಂದು ಬಾತ್ರೂಮ್ಗೆ ಕರ್ಕೊಂಡು ಹೋಗ್ಬಾರ್ದು ಹೋಗ್ಬಾರ್ದು ಒಂದು ಎತ್ಕೊಂಡು ಒಂದು ಚೂರ ಆ, ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಇನ್ನೊಬ್ಬರ ಸಹಾಯದ ಅಗತ್ಯ ಇರುವಂತಹ ಒಂದು ಮೂರು ಸಹೋದರರು. ನನ್ನೆಲ್ಲ ಆತ್ಮೀಯ ಸಹೋದರರೇ.
हमारी लास्ट उम्मीद अल्लाह की ज़ात को और ये हमारे सारे मोमिन भाई जो जो वीडियो देख रही, अल्लाह को रज़ा करने वास्ते हमारी मदद करो। अल्लाह आप सबको अजर दे, आप सबकी सारी परेशानियाँ दूर करे।
ಸರ್ ನಮಸ್ತೆ. ಕೊಳಾಲ ನೂರ್ ಮೊಹಲ್ ಅವರು, ಶಹೀಬ್ ಖಾನ್ ಅವರು. ನಾವು ಆಟೋ ಡ್ರೈವರು. ನೂ ಈದ್ಗಾ ಮಾಲಿಂದ ನಮಗೆ ಆಟೋಗೆ ಕರೆ ಮಾಡ್ತಾರೆ ಫೋನು. ಒಂದು ಹುಷಾರು ತಪ್ಪಿಬಿಟ್ರೆ ನಾವು ಆಟೋದಲ್ಲಿ ಕರ್ಕೊ ಹೋಗ್ತೀವಿ, ಮತ್ತೆ ಕರ್ಕೊಬರ್ತೀವಿ. ಯಾವ ಡಾಕ್ಟ್ರುಗಳು ಫೋನ್ ಮಾಡ್ರು ಇವ್ರು ಬರೋಲ್ಲ. ಟ್ರೀಟ್ಮೆಂಟ್ಗೆಲ್ಲ ಎಲ್ಲಾರು ಕರ್ಕೊ ಹೋಗ್ಬೇಕಾರೆ ನಮಗೆ ಕರ್ಕೊ ಹೋಗ್ತಾರೆ ಸರ್. ಕಮ್ಮಿ ಅಂದರೆ ಒಂದು ಎಂಟು ವರ್ಷದಿಂದ ಕರ್ಕೊಂಡು ಸುತ್ತಾಡ್ತಿದ್ದೀವಿ ಇವ್ರಿಗೆ. ಕೊಳ್ಳಾಲಿಂದ ಬಸ್ ಸ್ಟ್ಯಾಂಡಿಂದ ತಿರ್ಗಾ ಮತ್ತು ಮೈಸೂರಿಗೂ ಕರ್ಕೊ ಹೋಗಿದೆ ಇವ್ರಿಗೆ ಆಸ್ಪತ್ರೆಗೆ. ನಮ್ಮ ಆಟೋದಲ್ಲಿ ಎಲ್ಲಿಗೋದ್ರು ಸುತ್ತಾಡ್ತಾರಪ್ಪ ಅವ. ಭಾಳ ಸ್ವಲ್ಪ ಇವರು ಏನೂ ಇಲ್ಲ ಆದ್ರು ಸರ್. ನಿಮ್ಮ ಗೌರ್ಮೆಂಟಿಂದ ಏನೋ ಸಹಾಯ ಸ್ವಲ್ಪ ಮಾಡಿ ಅಂದ್ಬಿಟ್ಟು ರಿಕ್ವೆಸ್ಟ್ ಕೇಳ್ತೀವಿ ನಾವು ಆಟೋ ಡ್ರೈವರು. ಇವ್ರಿಗೋಸ್ಕರ ಏನೋ ಸಹಾಯ ಮಾಡಿ ಸರ್, ಅಷ್ಟೇ. ಇಂಥ ಬೇಡ್ಸ್ಕೊತೀನಿ ಸರ್, ಅಷ್ಟೇ.